ಚಿಂತಾಮಣಿ ತಾಲೂಕಿನ ಮೊಹಮ್ಮದ್ಪುರ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದಲ್ಲಿ ಹತ್ತು ವರ್ಷಗಳಿಂದ BJP ಪಕ್ಷ ಆಡಳಿತದಲ್ಲಿದೆ. ಇನ್ನು ರಾಜ್ಯದಲ್ಲಿಯೂ ಸಹ BJP ಸರ್ಕಾರ ಆಡಳಿತದಲ್ಲಿದ್ದ ವೇಳೆ ವಕ್ಫ್ ವಿಚಾರವಾಗಿ ನೋಟಿಸ್ ನೀಡಿದರು. ಆದರೆ ಈಗ ಸಿದ್ದರಾಮಯ್ಯ ಹಾಗೂ ಸಚಿವರ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡಲು BJP ಸರ್ಕಾರ ಮುಂದಾಗ್ತಾ ಇದೆ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಸಂದರ್ಭದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸಲು ಸಾಕಷ್ಟು ಶ್ರಮ ವಹಿಸಿದ್ದೆ. ಆದರೆ ಈಗ ಅವರು ನನ್ನ ವಿರುದ್ಧವೇ ಇಲ್ಲಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಇಂಜಿನಿಯರ್ ಹತ್ರನು ಮತ್ತೆ ಕಳಿಸಿ ಇಂತಿಂತ ರೋಡ್ಗೆ ಎಲ್ಲ ನೋಡ್ಕೊಂಬ ಅಂತ ಎಲ್ಲ ತರ್ಸಿಟ್ಕೊಂಡಿದ್ದೀನಿ. ನಾನು ಸಪ್ರೇಟ್ ಆಗಿ ಅದಕ್ಕೆ ನಮ್ಮದೇ ಆದಂತ ಚಿಂತಾಮಣಿಗೆ ಈ ಸತಿಗೆ ಎರಡು ಕೋಟಿ ರೂಪಾಯಿ ಹೋದ ವರ್ಷದ ನನ್ನ ಎಂ ಎಲ್ ಎ ಗ್ರಾಂಟ್ ಪೂರ್ತಿ ಅದಕ್ಕೆ ಕೊಡೋದಕ್ಕೆ ಮೊನ್ನೆ ಆದೇಶ ತಗೊಂಡಿದ್ದೆ. ಅದಕ್ಕೆ ತಡ ಆಗ್ತಾ ಇದೆ. ಇನ್ನು ಅದು ಬಹುಶಃ ಇನ್ನ ಈಗ ನಾಳೆ ನಾಳೆ ನಾನು ಸೈನ್ ಮಾಡ್ಕೊಡ್ತೀನಿ ಲಿಸ್ಟು, ಟೆಂಡರ್ ಮಾಡ್ಬಿಟ್ಟು ಗಾಡಿಗಳು ತರಿಸಿ ಬಹುಶಃ ಜನವರಿ ಜನವರಿಯಲ್ಲಿ ಹೊಸ ವರ್ಷದಲ್ಲಿ ಸುಮಾರು ಈ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನೂರು ಜನಕ್ಕೆ ನಾವು ಟ್ರೈಸಿಕಲ್ ಏನೋ ತ್ರಿಚಕ್ರ ವಾಹನ ಕೊಡೋಂಗ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾನೇನಾದ್ರೂ ಎಂ ಎಲ್ ಎ ಗ್ರಾಂಟ್ ಕೊಡಕ್ ಹೋದ್ರೆ ಅಲ್ಲೊಂದು ಇಪ್ಪತ್ತು ಲಕ್ಷ ಕೊಡಿ, ಹದಿನೈದು ಲಕ್ಷ ಕೊಡಿ ಅಂದ್ರೆ ಯಾರಿಗೂ ಕೊಡಕ್ಕಾಗಲ್ಲ. వాళ్ళ ಕಿಸ್ತು మా ಊರ್ ಕೀಲೇದು ಅಂತ ಗಲಾಟೆ ಮಾಡ್ತಾರೆ. ಅದಕ್ಕೆ ಇವತ್ತು ಪಾಪ ಅವ್ರು ತಪ್ಪಲ್ಲ ಅದು. ಇವತ್ತು ವಿಕಲಾಂಗತೆ ಅಂತಕ್ಕಂಥದ್ದು ಅವ್ರು ತಪ್ಪಲ್ಲ. ಹುಟ್ಟಬೇಕಾದ್ರೆ ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ನಂತರ ಅಪಘಾತ ಆಗಿ ಮತ್ತೊಂದಾಗಿ ಆಗಿರ್ತಕ್ಕಂಥದ್ದು ಇದೆ. ಇವೆಲ್ಲ ಸಂದರ್ಭದಲ್ಲಿ ಆಗಿದೆ. ಅವ್ರ ಪಾಪ ಅವ್ರಿಗೆ ಬದುಕೋದಕ್ಕೆ ಅವ್ರಿಗೂ ಹಕ್ಕಿದೆ. ನಮ್ಮಾಗೆ ಅವರು ಜೀವನ ಮಾಡೋದಕ್ಕೆ, ನಮ್ಮಾಗೆ ಅವರು ವ್ಯಾಪಾರ ಮಾಡೋದಕ್ಕೆ, ಓಡಾಡ್ಲಿಕ್ಕೆ ಎಲ್ಲದಕ್ಕೂ ಹಕ್ಕಿದೆ. ಅದಕ್ಕೆ ಇದೆಲ್ಲ ಕೊಡ್ಸೋಣ ಅಂತ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಅಷ್ಟು ಒತ್ತಡ ಇರಲ್ಲ. ಅವಾಗ ಇಪ್ಪತ್ತು ಲಕ್ಷ ಇರ್ತದೆ ನಮ್ಗೆ. ಇಪ್ಪತ್ತು ಲಕ್ಷದಲ್ಲಿ ಯಾರು ಬಂದ್ರೆ ಅವ್ರು ಕೊಟ್ಕೊಂಡು ಹೋಗ್ಬೋದು. ಈಗ ಬಹಳ ಜನ ಗಾಡಿಗಳಿರೋರು ಕೇಳ್ತಾವ್ರೆ, ಸ್ವಲ್ಪ ಅವ್ರು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇಲ್ಲದೆ ಇರೋಂಥವ್ರು ಹಳೆ ಜಾಸ್ತಿ ಹಳೇದೈತೆ ಇಸ್ತಾವ್ ರಿಪೇರಿ ಸೇಸ್ಕೊಳ್ಕದ ಯಾರ ನೀವು ಆ ಡಾಕ್ಟರ್ దగ్గర పోయిದೆ ಆಸ್ಪತ್ರೆಗೆ ಗಾಡಿ దేవుడు పుట్టించినాడు కదా నీకు, ఆసుపత్రికి పోకూడదు నువ్వు, ಸರ್ಕಾರ ఖర్చు పెడుతుందా నీకు ఎంత నువ్వే కదా గాడి తీసుకున్నాక నన్ను మెయింటెనెన్స్ ಎಲ್ಲ ಇಲ್ಲಿ కట్టుకున్నాక మన ఇల్లు మనం చూసుకోను కదా ఏం ಮೆಂಬರ ಹನುಮಂತಪ್ಪ. ಅದರಿಂದ ಇವತ್ತು ಇವೆಲ್ಲ ನಾನು ಯಾಕೆ ಹೇಳ್ತೀನಿ.